ರಿಯಾಲಿಟಿ ಶೋ ಎಂದರೆ ಮುಂಚಿನಂತಿಲ್ಲ. ಅದರಲ್ಲಿಯೂ ಡ್ಯಾನ್ಸ್ ಶೋಗಳು ಒಂದು ಹಂತಕ್ಕೆ ಮೇಲೆ ಹೋಗಿದೆ. ಇಲ್ಲಿ ಡ್ಯಾನ್ಸ್ಗಳಿಗಿಂತಲೂ ಹೆಚ್ಚಾಗಿ ಸ್ಪರ್ಧಿಗಳು ಸರ್ಕಸ್ ಮಾಡುತ್ತಾ ವೀಕ್ಷಕರನ್ನ ರಂಜಿಸುವುದು ಇದೆ. ಸರ್ಕಸ್ಗಳಲ್ಲಿ ಹಿಂದೆಲ್ಲ ಕಲಾವಿದರು ಕಲೆಗಳನ್ನು ಪ್ರದರ್ಶಿಸುವಾಗ ಮೈಯೆಲ್ಲ ಜುಮ್ಮೆಂತಿತ್ತು. ಅವರಿಗೆ ವಿಶೇಷ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇತ್ತು. ಆದರೂ ಆಗೊಮ್ಮೆ ಈಗೊಮ್ಮೆ ಕಲಾವಿದರ ಜೀವಕ್ಕೆ ಅಪಾಯವಾಗುವಂತಹ ಘಟನೆಗಳು ನಡೆಯುತ್ತಲೇ ಇರುತ್ತದೆ. ಈಗಲೂ ಕೆಲವೇ ಸರ್ಕಸ್ ಕಂಪನಿಗಳು ಉಳಿದುಕೊಂಡಿವೆ. ಆದರೆ ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲಿ ಸಾಮಾನ್ಯರು ಎನಿಸಿಕೊಂಡ ಕಲಾವಿದರು ಅದ್ಭುತವಾದ ಮೈನವಿರೇಳಿಸುವಂತಹ ಸರ್ಕಸ್ಗಳ ಪ್ರದರ್ಶನ ಮಾಡುತ್ತಾರೆ. ಇದಕ್ಕಾಗಿ ಇವರಿಗೆ ವಿಶೇಷ ತರಬೇತಿಯನ್ನ ಕೂಡ ನೀಡಲಾಗ್ತಾ ಇದೆ. ಇನ್ನು ಶೂಟಿಂಗ್ ಸಮಯದಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳಲಾಗುತ್ತೆ. ಇದು ಸ್ಪರ್ಧಾತ್ಮಕ ಯುಗ ಆಗಿರುವ ಕಾರಣ ಶೋಗಳು ಹೆಚ್ಚು ಟಿ ಆರ್ ಪಿ ಗಳಿಸಬೇಕೆಂದ್ರೆ ಈ ರೀತಿಯ ಸರ್ಕಸ್ಗಳು ಇದು ಅನಿವಾರ್ಯ ಕೂಡ ಆಗಿದೆ. ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರೋ ರಾಜ ರಾಣಿ ಷೋನಲ್ಲಿ ಕೂಡ ಕಲಾವಿದರು ಮೈ ನವಿರೇಳಿಸುವಂತಹ ಪ್ರದರ್ಶನಗಳನ್ನು ನೀಡ್ತಿದ್ದಾರೆ. ವಾರಾಂತ್ಯದಲ್ಲಿ ಪ್ರಸಾರ ಆಗುವ ಈ ಶೋನ ಪ್ರೋಮೋವೊಂದನ್ನು ವಾಹಿನಿ ಬಿಡುಗಡೆ ಮಾಡಿದೆ. ಇದರಲ್ಲಿ ಕಲಾವಿದರ ಅಸಾಧ್ಯ ಎನ್ನುವಂತಹ ಸ್ಟಂಟ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಇಬ್ಬರು ಸ್ಪರ್ಧಿಗಳು ರೋಪ್ ಮೂಲಕ ಎತ್ತರಕ್ಕೆ ಹೋಗಿದ್ದಾರೆ. ದಿಢೀರೆಂದು ಕಲಾವಿದೆ ಆಯ ತಪ್ಪಿ ಬೀಳುವಂತೆ ತೋರಿಸಿದ್ದಾರೆ. ಇದನ್ನ ನೋಡಿ ತೀರ್ಪುಗಾರರಾಗಿರುವ ಸೃಜನ್ ಲೋಕೇಶ್, ಅದಿತಿ ಪ್ರಭುದೇವ, ತಾರಾ ಅವರು ಕಿರುಚಿಕೊಂಡಿದ್ದಾರೆ. ಆದರೆ ಅಸಲಿಗೆ ಇದೊಂದು ಸ್ಟಂಟ್ ಅಷ್ಟೇ. ಕೆಳಕ್ಕೆ ಜಿಗಿದ ಕಲಾವಿದೆಯನ್ನ ಮೇಲೆ ಇರುವ ಕಲಾವಿದ ಬ್ಯಾಲೆನ್ಸ್ ಮೂಲಕ ಕಾಲಿನಿಂದ ಹಿಡಿದಿದ್ದಾರೆ. ಇನ್ನು ಕಳೆದ ಸೀಸನ್ಗಳ ಯಶಸ್ಸು ತಂಡದ ಉತ್ಸಾಹವನ್ನ ಹೆಚ್ಚಿಸಿದ್ದು, ರಾಜಾರಾಣಿಯ ಮೂರನೇ ಸೀಸನ್ನಲ್ಲಿ ಹಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಹನ್ನೆರಡು ಸೆಲೆಬ್ರಿಟಿ ದಂಪತಿಗಳು ಪಾಲ್ಗೊಳ್ಳಲಿರುವ ರಾಜಾರಾಣಿ ರೀಲೋಡೆಡ್ನ ಹೊಸ ಸೀಸನ್ಗಳ ಜೋಡಿಗಳ ಡ್ಯಾನ್ಸಿನ ಮೇಲೆ ಹೆಚ್ಚು ಒತ್ತು ನೀಡಿದೆ. ತಮಾಷೆ, ಹರಟೆ, ಆಟ, ಭಾವನೆಗಳೆಲ್ಲ ಇರುವಂತಾದರೂ ಈ ಸಲ ಜೋಡಿಗಳ ನರ್ತನ ಸಾಮರ್ಥ್ಯ ಹಿಂದಿನ ಸೀಸನ್ಗಳಿಗಿಂತ ಆದ್ಯತೆ ಪಡೆದಿದೆ. ಹನ್ನೆರಡು ಸೆಲೆಬ್ರಿಟಿಗಳು ಶೋನಲ್ಲಿ ಸ್ಪರ್ಧಿಸಿದ್ದಾರೆ. ಟಿವಿ ಮುಖಗಳಿಂದ ಹಿಡಿದು ಸಾಮಾಜಿಕ ಮಾಧ್ಯಮಗಳ ತನಕ ಬೇರೆ ಬೇರೆ ಹಿನ್ನೆಲೆಯಿಂದ ಬಂದ ಜೋಡಿಗಳನ್ನು ಶೋನಲ್ಲಿ ಕಾಣಬಹುದು.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ Trending NEWS LIVE ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.